ದುಬಾರಿ ದುನಿಯಾದಲ್ಲಿ ಬೆಲೆ ಏರಿಕೆಯಿಂದ ಜನರು ಈಗಾಗಲೇ ತತ್ತರಿಸಿ ಹೋಗಿದ್ದಾರೆ. ಅದರ ಬೆನ್ನಲ್ಲೇ ಸರಣಿ ರಜಾ ಹಿನ್ನೆಲೆಯಲ್ಲಿ ಈಗಾಗಲೇ KSRTC ಕೂಡ 20ರಿಂದ 30ರಷ್ಟು ಕೂಡ ದರವನ್ನು ದುಪ್ಪಟ್ಟು ಮಾಡೋಕ್ಕೆ ಈಗಾಗಲೇ KSRTC ಜನರ ಜೇಬಿಗೆ ಕತ್ತರಿ ಹಾಕೋಕ್ಕೆ ಸಜ್ಜಾಗಿದೆ. ಹಾಗಾದರೆ ಜನರು ಏನು ಹೇಳ್ತಾರೆ, ಬನ್ನಿ ನಾನು ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ.
ಅದಕ್ಕೆ KSRTC ಬೆಲೆ ನಿಗದಿ ಮಾಡೋಕ್ಕೆ ಕಾರಣ ಅಂದರೆ ಕಾಂಗ್ರೆಸ್ ಸರ್ಕಾರವರೇ ಕಾರಣ ಆಗ್ತಾರೆ. ಅದು ಅವರಿಗೆ ಪುಸ್ಕಟೆ ಬಿಟ್ಟು ಓಡಾಟಕ್ಕೆ ಹೆಂಗಸರುಗಳು ಅವ್ರಿಗೆ ಅವಶ್ಯಕತೆ ಜಾಸ್ತಿ ಆಗಿದೆ ಅಂತ ಸರ್ಕಾರದವ್ರಿಗೆ ನಮಗೆ ಕಾಣಿಸ್ತಾ ಇದೆ. ಕಾಂಗ್ರೆಸ್ ಸರ್ಕಾರದವರಿಗೆ ಅವರಿಗೆ ಸಹ ಗಂಡಸು ಪುರುಷರ ಜೀವನ ಅವ್ರ ಸಮಾನತೆ, ಅವ್ರಿಗೆ ಹೆಂಗಸರಿಗಿರೋ ಸಮಾನತೆ ಅವ್ರಿಗೆ ಇಲ್ಲ ಅನ್ನೋಂಥದ್ದು ಕಾಂಗ್ರೆಸ್ ಪಕ್ಷದವರಿಗೆ ಕಾಣಿಸ್ತಾ ಇದೆ. ಅಂದರೆ ಯಾವ ಪ್ರಪಂಚದಲ್ಲಿ ಯಾವುದೇ ಸ್ಟೇಟ್ನಲ್ಲಿ ಇಲ್ಲದೇ ಇರೋದು ಈ ನಮ್ಮ ಕರ್ನಾಟಕದವ್ರಿಗೆ ಇವ್ರಿಗೆ ಬೇಕಾಗಿದೆ. ಇವರಿಗೆ ಅಂದರೆ ಜನಗಳ ಜೀವನಗಳು ಹಾಳು ಮಾಡೋದು, ಮತ್ತು ಕೆಲವು ಜನಸಾಮಾನ್ಯರು ಬಡತನದವ್ರು ಓಡಾಡಲಿಕ್ಕೆ ಅವ್ರಿಗೆ ತುಂಬ ತೊಂದರೆ ಕೊಡೋದು ಇವ್ರ ಉದ್ದೇಶ. ಇವ್ರದ್ದು ಸರ್ಕಾರದಲ್ಲಿ ಒಳ್ಳೆ ಉದ್ಯೋಗ ಇಟ್ಕೊಂಡು ಉದ್ದೇಶ ಇಟ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಸರ್ಕಾರದ ಕೆಲಸ ಯಾವತ್ತೂ ಇಲ್ಲ. ಇದಕ್ಕೆ ಇದು ಮೂರ್ಖ ಸರ್ಕಾರ ಅಂತ ನಮ್ಗೆ ನಿಜವಾಗ್ಲೂ ಅನ್ನಿಸ್ತಾ ಇದೆ. ಇದು ಫ್ರೀ ಕೊಡ್ತಾ ಇದ್ದಾರೆ ಪುಸ್ಕಟೆ ಅಕ್ಕಿನ. ಅವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅವರಿಗೆ.
ಗಂಡಸ್ರ ಹತ್ರ ತಗೊಂಡು ಹೆಂಗಸ್ರಿಗೆ ಕೊಡ್ತಾ ಇದ್ದಾರೆ.
ಒಂದು ಸೊಸೈಟಿಗೆ ಹೋದರೆ ಒಂದು ಮನೆಯಲ್ಲಿ 4 ಜನ ಪೇರೆಂಟ್ಸ್, ಒಂದು ಮನೆ 4 ಜನ ಜನಗಳಿದ್ರೆ ಒಂದು ಚೀಲ ಅಕ್ಕಿನ ಅವರ ಬೆನ್ನ ಮೇಲೆ ಮೂಟೆ ಮೂಟೆ ಏರಿಸಿ ಕಳಿಸ್ತಾರೆ. ಅವ್ರ ಅಪ್ಪ ದುಡ್ದಿರೋ ಆಸ್ತಿ ಏನಲ್ಲ ಇದು. ಒಬ್ಬ ರೈತ ಕಣ್ಣೀರು ಬೆವರು ಸುರಿಸಿ ದುಡಿದಿರ್ತಾನೆ. ಅವರು ಅದನ್ನು ಕೊಡಬೇಕಾದ್ರೆ ಒಳ್ಳೆ ಮರ್ಯಾದೆ ಗೌರವದಿಂದ ಕೊಟ್ಟರೆ ಜನಸಾಮಾನ್ಯರಿಗೆ, ಬಡವರಿಗೆ ಎಲ್ಲದಕ್ಕೂ ಒಳ್ಳೆಯದಾಗುತ್ತೆ. ಅವರು ಜನಸಾಮಾನ್ಯರನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಓಟಿಗೋಸ್ಕರವಾಗಿ ಪುಕ್ಷಟೆ ಅಕ್ಕಿನ ರಸ್ತೆಯಲ್ಲಿ ಬಿಸಾಕ ಮಟ್ಟಕ್ಕೂ ಇದ್ದಾರೆ ಅವ್ರೀಗ. ಅವ್ರಿಗೆ ಬೇಕಾಗಿರೋದು ಓಟಿಗೋಸ್ಕರ ಜೀವನ ಅವ್ರದ್ದು.
ಕೆಲವು ದಿನಗಳಲ್ಲಿ ಕಾಳು ಸಂತೆಯಲ್ಲಿ ಮಾರಾಟ ಮಾಡ್ತಾರೆ ಅದೇ ಅಕ್ಕಿನ.
ಈ ಈ ಈ ಈ ಸರ್ಕಾರ, ಈ ರಾಜ್ಯ, ಈ ದೇಶ ಅನ್ನೋದ್ರ ಬಗ್ಗೆ ಯಾವುದೇ ಥರದ ಅಭಿಮಾನನೂ ಅವ್ರಿಗೆ ಕಾಣಿಸಲ್ಲ. ಅವರಿಗೋಸ್ಕರ ಅವ್ರಿಗೆ ಬೇಕಾಗಿರೋದು ಬರೀ ರಾಜಕೀಯ ಪಕ್ಷ, ಅವರ ಶ್ರೀಮಂತಿಕೆ, ಇದಕ್ಕೋಸ್ಕರ ಅವ್ರ ಬದುಕು ನಡೀತಾ ಇದೆ ಅಷ್ಟೇ.
ನೋಡಿ, ಈ ಕಾಂಗ್ರೆಸ್ ಸರ್ಕಾರ ರೈತರ ಪರ, ರೈತರಿಗೋಸ್ಕರ ಅಂತ ಏನಲ್ಲ, ಫ್ರೀ ಕೊಡ್ತಾರೆ ಅಂತ ಹೇಳ್ತಾರೆ.
ಫ್ರೀ ಕೊಡ್ತಾರೆ ಅಂತ ಹೇಳ್ತಾರೆ.
ಅಂದರೆ 2000 ರೂಪಾಯಿ ಕೊಟ್ಬಿಟ್ಟು 20,000 ರೂಪಾಯಿ ಹೊಡೆದಿರ್ತಾರೆ. ಅದು ನಮ್ಮ ಗಂಡಸ್ರಿಗೆ ಹೊರೆ ಹೊರತು ಹೆಂಗಸ್ರಿಗೇನು ಹೊರೆ ಅಲ್ಲ. ಹೆಂಗಸ್ರ ಮೇಲೆ ಗೂಬೆ ಕೂರಿಸ್ಕೊಂಡು ಇವರು ಸರ್ಕಾರದವರು ಗಂಡಸ್ರಿಗೆ ಮರ್ಯಾದೆ ಇಲ್ದಂಗೆ, ಮೂರು ಕಾಸು ಮರ್ಯಾದೆ ಇಲ್ದಂಗೆ ಮಾಡ್ತಾವ್ರೆ. ಈಗ ಅವ್ರು ಗಂಡಸ್ರಲ್ವಾ, ಅವರು ಸೀರೆ ಉಟ್ಕೊಂಬಿಡ್ಲಿ, ವಿಧಾನಸೌಧದೊಳಗೆ ಸೀರೆ ಉಟ್ಕೊಂಬಿಡ್ಲಿ. ಯಾಕೆಂದರೆ ಬಂದು ರೈತರಿಗೋಸ್ಕರ. ಈಗ ಕುಮಾರಸ್ವಾಮಿ ಅವ್ರು ಮಾಡ್ತಾರೆ, ಅವ್ನು ಹುಚ್ಚ ಅಂತಾರೆ. ಕುಮಾರಸ್ವಾಮಿ ಅವರು ಅಪ್ಪಟ್ಟ ರೈತರ ಮಗ, ಇವರು ಶ್ರೀಮಂತ್ ಸಿದ್ದರಾಮಯ್ಯನವರು ರೈತರ ಮಗ ಅಲ್ವಾ? ಅದೇ ಗದ್ದೆಗೆ ಹೋಗಿ ಕೆಲಸ ಮಾಡಿ ಬರಲಿ 2 ದಿವಸ. ಸಿದ್ದರಾಮಯ್ಯನವರೇ ಕೆಲಸ ಮಾಡಿ ಬನ್ನಿ ಗದ್ದೆಗೆ ಇಳಿದು ನೀವು, ಅವಾಗ ರೈತರ ಕಷ್ಟ ಏನು ಅಂತ ಗೊತ್ತಾಗುತ್ತೆ. ರೈತರ ಹೆಸರು ಹೇಳ್ಕೊಂಡು ಲೂಟಿ ಹೊಡಿತಾ ಇದ್ದೀರಾ, ಇಡೀ ಕರ್ನಾಟಕನೇ ಲೂಟಿ ಲೂಟಿ ನಡೀತೈತೆ. ಕೇಳಕ್ಕೆ ಹೋದ್ರೆ ಯಾವುದೇ ಹೋಗ್ಲಿ, ರೋಲ್ ಕಲ್ಲು ರೋಲ್ ಕಲ್ಲು ರೋಲ್ ಕಲ್ಲು. ಜನಸಾಮಾನ್ಯರು ಏನು ಮಾಡಬೇಕು? ಯಾವ ಅಧಿಕಾರಿಗಳು ತಕ್ಕೋಗ್ಲಿ, ಯಾವುದೇ ಆಫೀಸ್ಗೆ ಹೋಗ್ಲಿ, ಲಂಚ ಕೊಟ್ರೇ ಕೆಲಸ. ಇಲ್ಲಾಂದರೆ ಜನಸಾಮಾನ್ಯರು ಕಣ್ಣೀರು ಹಾಕ್ಕೊಂಡು ದಿನನಿತ್ಯ ಆ ಆಫೀಸು ಈ ಆಫೀಸು ಅಂತ ತಿರುಗ್ತಾ ಇದ್ದಾರೆ. ಯಾವ ಜನರಿಗೋಸ್ಕರ ನೀವೇನು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇರೋದು ಲೂಟಿ, ಹಗಲು ಲೂಟಿ, ಹಗಲು ದರೋಡೆಕೋರರು, ನೈಟ್ ದರೋಡೆಕೋರಲ್ಲ, ರೌಡಿಗಳು ಕಳ್ಳರುಗಳು ನೀವೇ ಮೇನು. ಅರ್ಥವಾಯ್ತಾ? ಯಾರು ಮಾತಾಡ್ತಾರೆ ಟಿವಿಲಿ ಅವರು ರಂಗನಾಥ್ ಅಂತನೋ ಇವನಿಂತನೋ ಅಂತ ಹೇಳೋದೆಲ್ಲ ಬಿಡಿ ಫಸ್ಟ್ ನೀವು.
ಅದನ್ನು ಬಿಟ್ಟು ನೀವು ಜನರ ಸೇವೆ ಮಾಡಿ, ಜನರಿಗೋಸ್ಕರ ಮಾಡಿ. 15 kg ಅಕ್ಕಿ ಕೊಡ್ತೀನಿ, 10 kg ಅಕ್ಕಿ ಕೊಡ್ತೀನಿ. ಸೊಸೈಟಿಲಿ ಅರ್ಧ ಲೋಡು ಒಂದು ಲೋಡು ಮಾರ್ಕೊಂಡ್ ತಿಂತ ಇದ್ದೀರಲ್ಲ, ಎಲ್ಲಿ ಹೋಗ್ತೈತೆ ದುಡ್ಡು? ಅದನ್ನು ಹೋಗಿ ಏನಾರು ಪರೀಕ್ಷೆ ಮಾಡ್ತಾ ಇದ್ದೀರಾ? ಈ ಹಾಸ್ಪಿಟ್ಲಲ್ಲಿ ಲೂಟಿ ಹೊಡಿತಾರೆ. ಹಾಸ್ಪಿಟ್ಲುಗಳಲ್ಲಿ ಡಾಕ್ಟ್ರುಗಳು ಹೇಳ್ತಾರೆ, ಅಲ್ಲಿ ಬುಲ್ಡೆ ಓಡ ಹಾಕಿದ್ರೆ ಬಿದ್ದು ಕಡ್ಡಿ ಗೀರ್ಕೊಂಡಿದ್ಯಪ್ಪ, ಇದು ಆಫ್ ಮಾಡ್ರಲ್ಲ ಫುಲ್ ಮಾಡ್ರಲ್ಲ, ಯಾಕಂದ್ರೆ ಇಲ್ಲಿ ಮಂಚದಡಿ ಲಂಚ ಕೊಡ್ತಾ ಇರ್ತಾರಲ್ಲ. ಅದು ಕಷ್ಟ ಅನುಭವಿಸ್ತಾರಿಗೆ ಮಾತ್ರ ಗೊತ್ತಿರುತ್ತೆ. ಬೇಕು ಅಂದರೆ ಯಾರು ಇಲ್ಲಿ ಆರೋಗ್ಯ ಸಚಿವರೇ, ನಿಮಗೆ ಹೇಳ್ತಾ ಇದ್ದೀನಿ, ಬನ್ನಿ ಅರಸೀಕೆರೆ ಒಳಗಡೆ ನಮ್ಮ ಮಾನ್ಯ ಶಿವಲಿಂಗೇಗೌಡರು ಹೇಳ್ತಾರೆ, ಓಹೋ ನಾನು ಸತ್ಯ ಹರಿಶ್ಚಂದ್ರ, ನಾನು ರೈತರಿಗೋಸ್ಕರ ಮಾಡ್ತಾ ಇದ್ದೀನಿ, ನಾನು ಹಂಗೆ ಮಾಡ್ತಾ ಇದ್ದೀನಿ ಅಂತ. ನಿಮಗೆ ಸ್ಟೇಷನಲ್ಲಿ ಬೇಕಾ, ಆಸ್ಪತ್ರೆಯಲ್ಲಿ ಬೇಕಾ, ಎವಿಡೆನ್ಸ್ ನಾನು ಕೊಡ್ತೀನಿ. ನೀವು ಎಲ್ಲಿ ಕರಿತೀರ ಅಲ್ಲಿ ಬಂದು ಹೇಳ್ತೀನಿ ನಾನು. ಇದೇ 2004ರಲ್ಲಿ ಮಾಗಡಿ ರೋಡಲ್ಲಿ ಟೋಲ್ ಗೇಟಲ್ಲಿ ಬೇಕ್ರಿ ಮಾಡಿದ್ದೆ ನಾನು. ಬೇಕ್ರಿದ ಅಕ್ನಾಲಜ್ಮೆಂಟ್ ತಗೊಂಡು ಓಡೋಗ್ಬಿಟ್ಟು ಅರಸೀಕೆರೆಯಲ್ಲಿ ಕೂತ್ಕೊಂಡ್ರಿ. ಅರಸೀಕೆರೆಯಲ್ಲಿ ಕೂತ್ಕೊಂಡು, ಓ ನೀನು ಯಾರಪ್ಪ, ನನಗೆ ಗೊತ್ತೇ ಇಲ್ಲ, ಯಾಕಂದರೆ ನೀನು ಉದ್ದ 6.5 ಅಡಿ ಇದೆಯಲ್ಲಪ್ಪ, ನಾವು 2 ಅಡಿ ಇದೀವಲ್ಲ, ಅದಕ್ಕೆ ನಾವು ಕಾಣಲ್ಲ ನಿನಗೆ. ಎಲ್ಲೆಲ್ಲಿ ಪ್ರಾಪರ್ಟಿಗಳು ಮಾಡ್ಕೊಂತ ಇದ್ದೆ ಅದೆಲ್ಲ ಎಲ್ಲಿಗೆ ಹೋಗುತ್ತೆ? ಜನಸಾಮಾನ್ಯರ ಮೇಲೆ ಹೊಡಿಬೇಡ್ರಿ, ಅವ್ರ ಮೇಲೆ ಜನಸಾಮಾನ್ಯರ ಮೇಲೆ ಗೂಬೆ ಕೂರಿಸ್ಬೇಡಿ ನೀವು. ದಯವಿಟ್ಟು ಜನಸೇವೆ ಮಾಡಿ, ಒಳ್ಳೇದು ಮಾಡಿ, ಒಳ್ಳೇದಾಗುತ್ತೆ. ಅದು ಬಿಟ್ಬಿಟ್ಟು ಆ ಪಕ್ಷ ಈ ಪಕ್ಷ ನೀವೆಲ್ಲ ಒಂದೇ. ಬೆಳಗ್ಗೆಲ್ಲ ಗುದ್ದಾಡ್ತೀರಾ, ಸಾಯಂಕಾಲ ಹೋಗಿ ಕೂತ್ಕೊಂಡು ಪಾರ್ಟಿ ಹಾಲಲ್ಲಿ ಆರಾಮಾಗಿ ಖುಷಿಯಾಗಿರ್ತೀರ. ಈ ಜನರು ಮಂಗ್ರಾಗ್ತವ್ರೆ ಹೊರತು ನಿಮಗೋಸ್ಕರ ಹೊಡೆದಾಡಿ ಕಡ್ದಾಡಿ ಬೇರೆ ಯಾರೂ ಇದಾಗ್ತಾ ಇಲ್ಲ. ಇನ್ನು ಮುಂದೆ ಆದ್ರೂ ಸರ್ಕಾರಕ್ಕೆ ಎಚ್ಚೆತ್ತಿ ಹೇಳ್ತಾ ಇದ್ದೀವಿ, ಜನಸಾಮಾನ್ಯರಿಗೆ ಒಳ್ಳೇದು ಮಾಡಿ, ಆಫೀಸ್ಗಳಲ್ಲಿ ಲಂಚ ತಾಳೋದು ಬಿಡಿ, ಜನರಿಗೋಸ್ಕರ ಒಳ್ಳೇದು ಮಾಡಿ.
ಸರ್, ಈಗ ಸರಣಿ ಬೆಲೆ ಹಿನ್ನೆಲೆಯಲ್ಲಿ ಎಲ್ಲ ಬೆಲೆ ಜಾಸ್ತಿ ಆಯಿತು.
ಹಾಂ,
ಹಾಗಾಗಿ KSRTC 20ರಿಂದ 30ರಷ್ಟು ಕೂಡ ಈಗ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಾ?
ನಮ್ಗೆ ಹೆಂಗೆ ಗೊತ್ತಾಗತ್ತೆ ಸರ್, ಮಾಮೂಲಿ ಮಾಡೇ ಮಾಡ್ತಾರೆ ಎಲ್ಲರೂ. ಈ ಮಗಿಗೋಸ್ಕರ, ಮಗಿಗೆ ಆಧಾರ್ ಕಾರ್ಡ್ ಇಲ್ಲ ಅಂದಿದ್ದಕ್ಕೆ ಟಿಕೆಟ್ ಆಫ್ ಟಿಕೆಟ್ ತಗೊಳ್ರಿ ಅಂತ ಕೇಳ್ತಾ ಇದ್ದಾರೆ ಜನ. ಲೆಕ್ಕ ಹಾಕೋಬೇಕು, ಏಜ್ ಆಗಿದ್ರೆ ನಾವು ತಗೊಳೋಣ, ಎಷ್ಟನೇ ಕ್ಲಾಸ್, ಇನ್ನೂ LKG ಆ ಮಗಿಗೆ ಚೆಕ್ ಮಾಡಬೇಕು, ಟೇಷನ್ಗೆ ಹೋಗ್ಬೇಕು ಅಂತ ಎಲ್ಲ ಕೇಳ್ತಾರೆ ಕಂಡಕ್ಟ್ರು.
ಸರ್, ಯಾವ ಊರಿಗೆ ಹೋಗ್ಬೇಕು ಸರ್ ನಿಮಗೆ?
ಕೊರಟಗೆರೆ ಹೋಗ್ಬೇಕು ಸರ್.
ಸರ್, ಎಷ್ಟಿದೆ ಸರ್ ದರ ಇವಾಗ?
112 ರೂಪಾಯಿ.
ಮುಂದುವರೆ ಈಗ ಹೆಚ್ಚಿಗೆ ಮಾಡ್ತಾ ಇದ್ದಾರೆ KSRTC 20ರಿಂದ 30ರಷ್ಟು. ಏನು ಹೇಳ್ತೀರಾ ಸರ್?
ಮಾಡ್ಕೊಂಡ್ರೆ ನಾವೇ ಮಾಡೋಕ್ಕಾಗುತ್ತೆ ಸರ್, ಅವ್ರ ರಾಜ್ಯ ಅವ್ರು ಇದು ಮಾಡ್ತಾರೆ, ನಾವು ಇದು ಮಾಡೋಕ್ಕಾಗುತ್ತಾ? ಈ ಮಗಿಗೋಸ್ಕರ ಇದು ಮಾಡ್ತಾರೆ, ಲೆಕ್ಕ ಹಾಕೊಳ್ರಿ.
ಜಾಸ್ತಿ ಮಾಡಕ್ಕೆ ಕೊಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್?
ಸರ್, ಈಗ ಅದರಿಂದ ಇವಾಗ ಬರೀ ನಡ್ಕೊಂಡು ಓಡಾಡ್ಬೇಕು ಅಷ್ಟೇ. ಇವಾಗ ನಮ್ಮ ಹತ್ರ ಕಾಸಿಲ್ಲ ಅಂದರೆ ಏನು ಮಾಡಬೇಕು? ನಡ್ಕೊಂಡೇ ಹೋಗ್ಬೇಕಾಗುತ್ತೆ. ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ನಮ್ಮ ಸರ್ಕಾರ.
ಖಾಸಗಿ ಬಸ್ಗಿಂತಲೂ KSRTC ಜಾಸ್ತಿ ಮಾಡ್ತಾ ಇದ್ದಾರೆ.
KSRTC sir, ಇವಾಗ ಮುಂಚೆ ಅಂದರೆ 150-200 ರೂಪಾಯಿ ಇದ್ದರೆ ನಾವು ಒಂದು ಧರ್ಮಸ್ಥಳಕ್ಕೋ ಯಾವುದಕ್ಕೋ ಹೋಗಿ ಬರ್ಬೋದಿತ್ತು. ಈಗ 350-450 ರೂಪಾಯಿ ಮಾಡಿದ್ದಾರೆ. ಏನಂತ ಹೋಗೋದು? ಹೋಗಿ ಬರಬೇಕು ಅಂದರೆ ಧರ್ಮಸ್ಥಳಕ್ಕೆ 1000 ರೂಪಾಯಿ ಬೇಕಾಗುತ್ತೆ. 1000 ರೂಪಾಯಿ ಇತ್ತು ಅಂದರೆ ಒಂದು ವಾರ ಮನೆಗೆ ರೇಷನ್ ಆಗುತ್ತೆ ಅಂತ ಯೋಚನೆಗಳು ಮಾಡ್ತೀವಿ ನಾವು. ಈ ಥರ ಮಾಡಿದ್ರೆ ಏನು ಮಾಡ್ಬೇಕು ನಾವು?
ಕಷ್ಟ ಆಗ್ತಾ ಇದೆ,
ತುಂಬ ಕಷ್ಟ ಆಗ್ತಿದೆ ಸರ್.
ಏನು ಹೇಳ್ತೀರಾ ಸರ್ ರಾಜ್ಯ ಸರ್ಕಾರ?
ರಾಜ್ಯ ಸರ್ಕಾರಕ್ಕೆ ನಮ್ಮಂಥವ್ರು ಹೇಳಿದ್ರೆ ಏನಾಗುತ್ತೆ ಸರ್? ನಾವು ಹೇಳಿದ್ರೆ ಅವ್ರಿಗೆ ತಲುಪುತ್ತಾ? ತಲುಪಲ್ಲ. ಈ ವಿಡಿಯೋ ಮುಖಾಂತರನಾಗಲಿ ಹೋಗಿ ಅವ್ರಿಗೆ ತಲುಪಲಿ. ನಮ್ಮ ಜನ ಗಂಡಸ್ರು ಹಚ್ಲಿ, ಗಂಡಸ್ರ ಕಷ್ಟಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಬರೀ ಹೆಂಗಸ್ರದಕ್ಕಿಂತ ಗಂಡಸ್ರದ್ದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಕೊತೀನಿ.
ಏನು ಮಾಡಬಾರ್ದು, ಎಲ್ಲ ಸಾರ್ವಜನಿಕರಿಗೆ ಹೊರೆ ಆಗ್ತಾಯಿದೆ. ಏನು ಅವರೇನು ಅವರ ಗಮನಕ್ಕೇನು ತಾಣೋದಿಲ್ಲ, ಹೊರೆ ಆಗ್ತಾಯಿದೆ ಅಷ್ಟೇ. ಹೊರೆ ಆಯಿತು, ಅನುಭವಿಸ್ಬೇಕು ನಾವು.
ನಿರಂತರ ಬೆಲೆ ಏರಿಕೆ ಆಯಿತು,
ಅವರ ಹುಟ್ಟಿದ ತಪ್ಪಿಗೆ ಅನುಭವಿಸ್ಲೇಬೇಕು. ಅವ್ರ ಸರ್ಕಾರ ಏನು ನಡ್ಸ್ಕೊಂಡೋದ್ರು ಅದನ್ನು ಫಾಲೋ ಮಾಡಬೇಕು. ಅದನ್ನು ಎದುರಾಕೊಂಡು ಆಗಲ್ವಲ್ಲ. ಏನೊಂದು ಎಲ್ಲ ಆಗ್ತಾಯಿದೆ, ಏನು ಮಾಡೋಕ್ಕಾಗಲ್ಲ.
ಪೆಟ್ರೋಲ್ ಡೀಸೆಲ್ ಆಯಿತು, ಅದರ
ಅವ್ರು ಏನು ಮಾಡ್ತಾರೋ ಅದನ್ನು ಅನ್ವಯಿಸ್ಕೊಂಡು ಹೋಗ್ಬೇಕಾಯ್ತು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಇದು ಸಾರ್ವಜನಿಕರದಲ್ವ, ಎಲ್ಲರೂ ಹಂಗೆ ಇದು ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಏನು ಹೇಳ್ತೀರಾ ಸರ್ ರಾಜ್ಯ ಸರ್ಕಾರ?
ಸಾರ್ವಜನಿಕ ಎಲ್ಲ ತೊಂದರೆನೇ. ಅವ್ರು ಏನೋ ಫ್ರೀ ಮಾಡಿದ್ದಾರೆ ಉಚಿತ, ಆದರೂ ತೊಂದರೆನೇ. ಈಗ ಮಂತ್ಲಿ ನಮಗೆ ಸೇವ್ ಆಗೋದು ಒಂದು 10,000 ರೂಪಾಯಿ ಸೇವ್ ಆಗೋದು. ಈಗ 10,000, ಇವ್ರು 2,000 ಮಾಡಿ 10,000 ಬೆಲೆ ಏರಿಕೆ ಜಾಸ್ತಿ ಆಗಿದೆ. ಪ್ರತಿ ದಿನನಿತ್ಯದ ವಸ್ತುಗಳೆಲ್ಲ ಜಾಸ್ತಿನೇ, ಯಾವುದೇ ತಾಳಲಿ ಎಲ್ಲ ಬೆಲೆನೇ. ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಂಡು ಹೋಗ್ತಾ ಇರಬೇಕು ಕತೆ ಕಳ್ಕೊಂಡು. ಜೀವನ ಅನ್ನೋದು ಒಂದು ಇದು ಸಾಗರ ಇದ್ದಂಗೆ. ಕಷ್ಟವೋ ಸುಖವೋ ನಷ್ಟವೋ, 40 ರೂಪಾಯಿ ಇದ್ದಾಗಲೂ ದಿನಗೂಲಿ ಜೀವನ ಮಾಡ್ತಿದ್ವಿ. ಈಗ 2,000 ಬಂದು ದಿನಕ್ಕೆ ಜೀವನ ಮಾಡಲೇಬೇಕು.
ಭಾಳ ಅನ್ಯಾಯ ಮಾಡ್ತಾಯಿದ್ದಾರೆ ಪಬ್ಲಿಕ್ಕು. ಸನ ಮೋಸ ಮಾಡಿ ಚೀಟ್ ಮಾಡ್ತಾಯಿದ್ದಾರೆ. ಅಲ್ಲಿ ಕೊಡೋದೇನು ಬಿಟ್ಟು ಬೇರೆಯವ್ರಿಗೆ ಕೊಡ್ತಾರೆ. ನಮಗೆಲ್ಲರೂ ಕೊಡೋದಕ್ಕಿಂತ ಬಡವರು ಕೊಡೋದು ಉತ್ತಮ. ಇಲ್ಲಾಂದರೆ ಸೀನಿಯರ್ ಸಿಟಿಜನ್ ಇರ್ತಾರಲ್ಲ, ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ ಯಾರಾದರೂ ಆಗಲಿ ಅವರು ಕೊಡಬೇಕು. ಎಲ್ಲರಿಗೂ ಕೊಟ್ಟು ಏನು ನಾಶನ ಮಾಡ್ತಾರೆ, ದೇಶನೇ ನಾಶನ ಆಗುತ್ತೆ ಅಷ್ಟೆ.
ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್ ಒಟ್ಟಾರೆ?
ಬುದ್ಧಿ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಲ್ಲ, ಯಾರು ರೂಲ್ ಮಾಡ್ತಾರೋ ಅವ್ರಿಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರೆ.
ಸರ್, ಇದ್ರ ಬಗ್ಗೆ ಏನಂತಂದರೆ ಜನಗಳು ತುಂಬ ಹೊಡ್ತಾಗ್ತಿದೆ. ಫ್ರೀ ಬಸ್ ಬಿಡೋದ್ಕಿಂತ ಒಳ್ಳೆ ಸ್ಕೂಲ್ ಹುಡುಗರಿಗೂ ಒಳ್ಳೆ ವಯಸ್ಸಾದವ್ರಿಗೂ 60 ವರ್ಷ ಸೀನಿಯರ್ ಸಿಟಿಸನ್ ಫ್ರೀ ಮಾಡಿದ್ರು ಏನು ತೊಂದರೆ ಇಲ್ಲ. ಕೆಲವರು ಎಲ್ಲ ಮಹಿಳೆ ಸ್ತ್ರೀಯರಿಗೆಲ್ಲ ಫ್ರೀ ಮಾಡಿಬಿಟ್ಟು ಉಚಿತವಾಗಿ ತುಂಬ ತೊಂದರೆ ಆಗ್ತಿದೆ. ಕೆಲವರು ಸೀಟುಗಳು ಸೀನಿಯರ್ಗಳಿಗೆ ಸೀಟ್ ಸಿಗ್ತಿಲ್ಲ. ಇದರಿಂದ ತುಂಬ ಅನ್ಯಾಯ ಆಗ್ತಿದೆ. ಇದ್ರ ಬದಲಾಗಿ ಒಳ್ಳೆ ರೈತ್ರಿಗೆ ಅನುಕೂಲ ಮಾಡಲಿ, ಒಳ್ಳೆ ಆರೋಗ್ಯ ಹೆಲ್ತು ಇದು ಕೊಡಲಿ. ಇದ್ರ ಬಗ್ಗೆ ತುಂಬ ಸರ್ಕಾರ ಎಚ್ಚೆತ್ಕೊಂಡು ತುಂಬ ಅನುಕೂಲ ಮಾಡಿಕೊಟ್ರೆ, ರೈತರುಗಳಿಗೂ ಅನುಕೂಲ ಮಾಡಿಕೊಟ್ರೆ ಪರವಾಗಿಲ್ಲ. ಹಳ್ಳಿ ಕಡೆ ತುಮಕೂರು ಕೆಲವು ನಾವು ತುಮಕೂರು ಏರಿಯಾದವರು, ಕೆಲವು ಕಡೆ ತುಮಕೂರು ಬರಗಾಲ, ಆ ಕಡೆ ಕೆರೆ ಬರಪೀಡಿತ ಪ್ರದೇಶ, ಅಂಥ ಕಡೆಗೆಲ್ಲ ಕೆರೆ ಕಟ್ಟೆಗಳು ಕಟ್ಟಿಸ್ಲಿ, ಒಳ್ಳೆ ಅನುಕೂಲಗಳು ಮಾಡಲಿ. ಜನರುಗಳು ಉಚಿತವಾದ ಸೇವೆ ಬಿಟ್ಟು ಇವೆಲ್ಲ ಜನಗಳ್ಗೆ ಏನು ಬೇಕೋ ಅದು ಅನುಕೂಲ ಮಾಡಲಿ. ಬೆಂಗಳೂರು ಸಿಟಿಗಳಲ್ಲಿ ಇವೆಲ್ಲ ಬೇಕಾಗೇ ಇರಲಿಲ್ಲ, ಅನಾವಶ್ಯಕ ಕೊಡ್ತಾಯಿದ್ದಾರೆ.
ಎಲ್ಲ ಜನಗಳ ತಲೆ ಮೇಲೆ ಭಾರ ಹಾಕಿ ಅವ್ರನ್ನ ಎಲ್ಲ ಬಡಬಗ್ಗರಿಗೆ ಆ ಸರ್ಕಾರ ಅಧಿಕಾರ ತಗೊಳ್ಳೋಕ್ಕೋಸ್ಕರ ಗೆಲ್ಲೋಕ್ಕೆ ಗ್ಯಾರಂಟಿಗಳು ಕೊಟ್ಟು ಖಜಾನೆ ಖಾಲಿ ಮಾಡಿ ಅವರವೆಲ್ಲ ಸಂಬಳಗಳೆಲ್ಲ ಯಾರಿಗೂ ಯಾರೂ ಅಬ್ಜೆಕ್ಷನ್ನು ಇಲ್ಲ, ಎಲ್ಲ ಮಾಡ್ಕೊಂಬಿಟ್ರು ಜಾಸ್ತಿ ಮಿನಿಸ್ಟ್ರುಗಳು ಅವರು ಎಲ್ಲ. ಅದೇ ಸರ್ಕಾರಿ ನೌಕರಿಗೆ ಪೆನ್ಷನ್ಸ್ಗೆ 1% 2% DA ಕೊಡಬೇಕಾದ್ರೆ ಅದಕ್ಕೆಲ್ಲ ದುಡ್ಡಿಲ್ಲ, ಹಾಗೆ ಹೀಗೆ ಅಂತ ಗೋಗರೆದ್ರೂ ಕೊಡಲ್ಲ ಸಂಘದವರು. ಇವ್ರು ಮಾತ್ರ ಎಲ್ಲ ಯಾರನ್ನೂ ಕೇಳೋಂಗಿಲ್ಲ, ಹೇಳೋಂಗಿಲ್ಲ. ಸೆಂಟ್ರಲ್ ಗೌರ್ಮೆಂಟು ಅಷ್ಟೇ, ಸ್ಟೇಟ್ ಗೌರ್ಮೆಂಟು ಅಷ್ಟೇ ಮಾಡ್ಕೋತಾರೆ. ಇನ್ನು ಹೇಳೋದೇನಿದೆ? ಅದೇ ಆ ಬಲಾಢ್ಯ ಪ್ರತಿಭೆ ಅವ್ರು ಆಡಿದ್ದೇ ಆಟ, ಉಡಿದ್ದೇ ಲೆಗ್ಗೆಯಾಗಿ ಹೋಗಿ ಕೂತಿದೆ ಸರ್ಕಾರ.
ಯಾರನ್ನ ಇದನ್ನು ಸರ್ಕಾರ ಅಂತ ಹೇಳ್ತಾರೆ? ಎಲ್ಲ ಗೊತ್ತಾಗ್ತಾ ಇರೋದೇ ಎಲ್ಲ ಹೇಳ್ತಾರೆ. ಯಾರು ಇವರು? ಈಗ ನಾನು ನನ್ನ ಮಕ್ಕಳನ್ನ ಓದಿಸ್ಬೇಕು, ಮಾಡ್ಬೇಕು, ಕೂಲಿ ಮಾಡ್ಕೊಂಡು ತಿನ್ನೋರು ಅವ್ರು ಮಾಡ್ತಿದ್ರು. ಇವ್ರು ಯಾಕೆ ಮಾಡ್ಬೇಕು? ಅವ್ರೇನು ಕೇಳಿದ್ರೆ ಜನ ಎಲ್ಲ ಇವ್ರಿಗೆ ಎಲ್ಲ ಓಟ್ಗೋಸ್ಕರ ಮಾಡಿರೋದು ಇದು. ಓಟು ಗೆಲ್ಲಕ್ಕೆ ಅಧಿಕಾರ, ಕಾರು, ಬಂಗ್ಲೆ ಎಲ್ಲ ಇರಬೇಕು, ಮಕ್ಕಳು ಮೊಮ್ಮಕ್ಕಳು, ಈ ಥರ ರಾಜಕೀಯ. ಈ ರಾಜಕಾರಣದಲ್ಲಿ ದೇಶಕ್ಕಾಗಿ, ಜನಗಳಿಗಾಗಿ, ಅಭಿವೃದ್ಧಿಗಾಗಿ ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಲಾಸ್ಟಲ್ಲಿ ಅಲ್ಲಿ ಇಲ್ಲೂ ಅಷ್ಟೇ, ಏನೂ ಪ್ರಯೋಜನ ಇಲ್ಲ, ಹೋಪ್ಲೆಸ್ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಜನರ ಪರಿಸ್ಥಿತಿ. ನಿರಂತರ ಬೆಲೆ ಏರಿಕೆಯಿಂದ ಜನರು ಯಾವ ರೀತಿಯಾಗಿ ಅಳಲು ತೋಡ್ಕೊಳ್ತಾ ಇದ್ದಾರಂತೆ. ಇದನ್ನು ಗಮನಿಸಿ ಈಗಲಾದರೂ ಹಿರಿಯ ಅಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಸೂಕ್ತವಾಗಿ ಬೆಲೆ ಏರಿಕೆಗಳನ್ನು ಕಡಿಮೆ ಮಾಡಬೇಕನ್ನುವಂಥದ್ದು ನಮ್ಮ SAMRAT TV ಆಗ್ರಹ. ಕ್ಯಾಮರಾ ಪರ್ಸನ್ ಚಂದ್ರಶೇಖರ್ ಜೊತೆ ರೋಹನ್ ಹಿರೇಮಠ್, SAMRAT TV, ಬೆಂಗಳೂರು.